ಎಲ್ಲ ಗೆಳೆಯರೇ, ಇವತ್ತು ನಾವೆಲ್ಲರೂ ಕೂಡ ಸೇರಿ ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಪ್ರದೇಶ ಕುರುಬರ ಸಂಘದ ಭವನ, ಅದು ನೂರು ವರ್ಷ ಹಳೆಯದಾದಂಥ ಕಟ್ಟಡ. ಮತ್ತು ಈ ಕಟ್ಟಡದಲ್ಲಿ ಪ್ರದೇಶ ಕುರುಬರ ಸಂಘಕ್ಕೆ ಸಾಕಷ್ಟು ಆದಾಯ ಬರ್ತಾ ಇರಲಿಲ್ಲ. ಮತ್ತು ವಸತಿ ನಿಲಯದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇರಲಿಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೋಸ್ಕರ ಪ್ರದೇಶ ಕುರುಬರ ಸಂಘದವರು ಇದನ್ನು ಕೆಡವಿ ಒಂದು ಹೊಸ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಅವರು ನನಗೆ ಒತ್ತಾಯವನ್ನು ಮಾಡ್ತಾ ಇದ್ದರು. ನಾನು ಹೇಳಿದೆ, ಅದು ಮೂವತ್ತು ಕೋಟಿಗೂ ಹೆಚ್ಚಾಗ್ತದಪ್ಪ, ಅದು ಕಟ್ಟೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾ ಇದ್ದೆ. ಆದರೂ ಧೈರ್ಯ ಮಾಡಿ ಪ್ರದೇಶ ಕುರುಬರ ಸಂಘದವರು ಈ ಕಟ್ಟಡ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ನನ್ನನ್ನು ಒಪ್ಪಿಸಿ, ಬೈರತಿ ಸುರೇಶ್ ಅವ್ರನ್ನೂ ಒಪ್ಪಿಸಿ ಇದಕ್ಕೆ ಈ ಶಂಕುಸ್ಥಾಪನೆ ಮಾಡಲಿಕ್ಕೆ ಕೈ ಹಾಕಿದ್ದಾರೆ. ಈಗಾಗಲೇ ಯಾರು ಇದರ ಕಾಂಟ್ರಾಕ್ಟರು ಅಂತಕ್ಕಂಥದ್ದು ಕೂಡ ಗುರುತಾಗಿದೆ, ನಾಗಾರ್ಜುನ ಸಂಸ್ಥೆಯವರು. ಇದಕ್ಕೆ ಮೂವತ್ತು ಕೋಟಿಗೂ ಹೆಚ್ಚಾಗಬಹುದು ಅಂತೇಳಿ ಅಂದಾಜಿದೆ. ಮತ್ತೆ ಹದಿನೆಂಟು ತಿಂಗಳ ಅವಧಿನಲ್ಲಿ ಪೂರ್ಣಗೊಳಿಸಬೇಕು ಅಂತಕ್ಕಂಥದ್ದಿದೆ. ನಿಮ್ಮ ಹೆಸರು ಹೇಳಿದ್ನಲ್ಲ, ನೀವು ನೋಡಪ್ಪ ಹದಿನೆಂಟು ತಿಂಗಳಲ್ಲೇ ಮುಗಿಸ್ಬೇಕು. ಆ ಕ್ವಾಲಿಟಿನಲ್ಲಿ ನೋ ಕಾಂಪ್ರಮೈಸ್. ಹದಿನೆಂಟು ತಿಂಗಳಲ್ಲಿ ಮುಗಿಸ್ಬೇಕು. ನಾವೆಲ್ಲ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಸೇರಿ ಉದ್ಘಾಟನೆಯನ್ನ ಮಾಡಬೇಕು.
ನಮ್ಮ ಪೂರ್ವಿಕರು ಅವತ್ತು ಯೋಚನೆ ಮಾಡಿ ಗಾಂಧಿನಗರದಲ್ಲಿ ಇಂಥ ಒಂದು ಕಟ್ಟಡವನ್ನ ಸ್ಥಾಪನೆ ಮಾಡಿದ್ದಾರೆ. ಗಾಂಧಿನಗರ ಅಂತಂದ್ರೆ ಬಹಳ ಬೆಲೆ ಬಾಳ್ತಕ್ಕಂಥ ಏರಿಯಾ. ಇಲ್ಲಿ ಒಂದು ಚದರಡಿ ಎಷ್ಟಿದೆ? ಆ ಐವತ್ತು ಸಾವಿರ ರೂಪಾಯಿಗೂ ಹೆಚ್ಚೇ ಇರಬೇಕು ಒಂದು ಚದರಡಿ. ಅಂತ ಜಾಗದಲ್ಲಿ ಈ ಕುರುಬರ ಸಂಘದ ಭವನ ಇರ್ತಕ್ಕಂಥದ್ದು. ಇಲ್ಲಿ ಬಹಳ ಜನ ಬಾಡಿಗೆಗೂ ಇದ್ರು, ಜೊತೆಗೆ ವಸತಿ ನಿಲಯನೂ ಕೂಡ ಇತ್ತು. ಬಹಳ ಜನ ಅಧಿಕಾರಿಗಳಾಗಿದ್ದಾರೆ. ಈಗ ಇಲ್ಲಿ ಓದಿದವರು ಬಹಳ ಜನ ಅಧಿಕಾರಿಯಾಗಿದ್ದಾರೆ. ನಮ್ಮ ರಾಮಯ್ಯ ಇಲ್ಲೇ ಓದಿದ್ದು, ಆ ಇಲ್ಲೇ ಮದುವೆಗಳು ಕೂಡ ಮಾಡ್ತಾ ಇದ್ರು. ಸೊ ಇದು ಆಸ್ ಈ ಜಾಗ ಬಹಳಷ್ಟು ಜನರಿಗೆ ಸಹಾಯವನ್ನ ಮಾಡಿದೆ. ನಾನು ಎರಡ್ ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿನಲ್ಲಿ ಶಾಸಕನಾದೆ. ಎಂಬತ್ತ ಮೂರರಲ್ಲಿ, ಎಂಬತ್ನಾಲ್ಕರಲ್ಲಿ ಮಂತ್ರಿಯಾದೆ. ಎಂಬತ್ನಾಲ್ಕರಲ್ಲಿ ಮಂತ್ರಿಯಾದೆ. ಆ ಬಂಗಾರಪ್ಪನವರು ಹಾಸ್ಟೆಲ್ ಸ್ಟೂಡೆಂಟ್ ಅಂತೆ ಇಲ್ಲಿ. ರೇವಣ್ಣ ಸ್ಟೂಡೆಂಟ್ ಅಲ್ಲ, ಮಾಗಡಿ, ಬೆಂಗಳೂರು ಹತ್ರ ಐತಲ್ಲ ಅಲ್ಲಿ ಮಾಗಡಿ. ಬಹಳ ಜನ ಜನ ಇಲ್ಲಿ ಓದ್ದವರು, ಇಲ್ಲಿ ಹಾಸ್ಟೆಲ್ ಓದ್ದವರು ಬಹಳ ಜನ ಇದ್ದಾರೆ. ಆ ಆ ಆಂಧ್ರದ ಪಾರ್ಥಸಾರಥಿ ಅವರು ಇಲ್ಲೇ ಓದಿದ್ದು. ಸೊ ಇದು ಹಾಸ್ಟೆಲ್ಲು ಬಹಳ ಜನರಿಗೆ ಆಶ್ರಯ ಕೊಟ್ಟಿದೆ. ಬಹಳ ಜನ ಸಮಾಜದಲ್ಲಿ ಉನ್ನತ ಸ್ಥಾನಗಳಿಗೆ ಹೋಗಿದ್ದಾರೆ. ಅಂತ ಒಂದು ಹಾಸ್ಟೆಲ್ಲು ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಹಾಸ್ಟೆಲ್ಲು. ಆ ಜಡ್ಜ್ಗಳು ಆಗಿದ್ದಾರೆ. ನಾನಂತೂ ಓದಿಲ್ಲ, ಅದರಿಂದ ನನಗೆ ಇದರ ಅಷ್ಟೊಂದು ಯಾರ್ಯಾರು ಓದಿದ್ರು ಇಲ್ಲಿ ಅವರೆಲ್ಲ ಗೊತ್ತಿಲ್ಲ. ಕಾಂತರಾಜು ಇಲ್ಲೇ ಓದಿದ್ರ?
ದಾವಣಗೆರೆ. ಅದೇ ಇಲ್ಲಿ ಇಲ್ಲ, ಇಲ್ಲಿ ಕಚೇರಿ ಇತ್ತು ಅವ್ರದ್ದು, ಲಾಯರ್ ಕಚೇರಿ ಇತ್ತು ಇಲ್ಲಿ. ಸೊ ಅವ್ರಿಗೂ ಆಶ್ರಯ ಕೊಟ್ಟಿದೆ. ನಾನು ಎಂಬತ್ತ್ ಮೂರರಲ್ಲಿ ಶಾಸಕನಾದೆ, ಎಂಬತ್ನಾಲ್ಕರಲ್ಲಿ ಮಂತ್ರಿಯಾದೆ, ಆಮೇಲೆ ಎಂಬತ್ತೈದರಲ್ಲಿ ಮತ್ತೆ ಗೆದ್ದೆ. ಆಗ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆದೆ. ಆಮೇಲೆ ರಾಜೀನಾಮೆ ಕೊಟ್ಟಿದ್ದೆ. ಆಮೇಲೆ ಮತ್ತೆ ಸಾರಿಗೆ ಸಚಿವನಾದೆ. ಆ ಸಾರಿಗೆ ಸಚಿವನಾದಾಗ ಕನಕದಾಸರ ಐನೂರನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೆಂಟನೇ ಇಸ್ವಿನಲ್ಲಿ ಕನಕದಾಸರ ಐನೂರನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿತು. ಆ ಜಯಂತ್ಯೋತ್ಸವ ಮಾಡಿದಂಥ ಸಂದರ್ಭದಲ್ಲಿ ತೀರ್ಮಾನ ಮಾಡೋದು, ಕುರುಬ ಸಮಾಜದವರಿಗೆ ಮತ್ತೆ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಒಂದು ಗುರುಪೀಠ ಇಲ್ಲ, ಗುರುಪೀಠವನ್ನು ಮಾಡಬೇಕು ಅಂತೇಳಿ ಅವತ್ತು ತೀರ್ಮಾನ ಮಾಡಿದ್ರು. ಆ ಐನೂರನೇ ಜಯಂತ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಮಾಡೋದು, ಇಡೀ ವರ್ಷ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು. ಆ ಆಗ್ಲೇನೆ ತೀರ್ಮಾನ ಮಾಡಿದ್ದು ಗುರುಪೀಠ ಮಾಡಬೇಕು ಅಂತೇಳಿ. ನಾನು ಎಂಬತ್ತೊಂಬತ್ತರಲ್ಲಿ ಸೋತೆ, ಟೈಮ್ ಸಿಕ್ಕಿತ್ತು ನನಗೂ. ಎಂಬತ್ತೊಂಬತ್ತರಲ್ಲಿ ಸೋತೆ. ಎಂಬತ್ತೊಂಬತ್ತು ಆದಮೇಲೆ ಈ ಇಲ್ಲಿ ಅವತ್ತು ಪುಟ್ಟಸ್ವಾಮಿ ಅಧ್ಯಕ್ಷ, ಯಾರು ಎಂ ಆರ್ ರಾಮಣ್ಣ, ರಾಮಣ್ಣ ಅಧ್ಯಕ್ಷ, Puttaswamy general secretary, Puttaswamy general secretary. ಕಾಂತರಾಜ್ಗೆಲ್ಲ ಗೊತ್ತಿದೆ, ಕಾಂತರಾಜ್ಗೆಲ್ಲ ಗೊತ್ತಿದೆ, ಅಡ್ವೊಕೇಟ್.
ಆಗ ಈ ಪುಟ್ಟಸ್ವಾಮಿ ಸೆಕ್ರೆಟರಿ ಆಗಿರುವಾಗ ಮೂರು ಕೋಟಿ ರೂಪಾಯಿ ಸಾಲ ತಗೊಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ. ಮೂರು ಕೋಟಿ ಸಾಲ ತಗೊಂಡಿದ್ರು. ನಿಮಗೆಲ್ಲ ಇತಿಹಾಸ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ. ಮೂರು ಕೋಟಿ ಸಾಲ ತಗೊಬಿಟ್ಟಿದ್ರು. ರಾಮಣ್ಣ ಒಂದ್ಸಾರಿ ಆ, ಪುಟ್ಟಸ್ವಾಮಿಗೆ ಫೋಟೋಗಳು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಕುರುಬರ ಸಂಘದಲ್ಲಿ ಫೋಟೋ ಹಾಕ್ಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಸ್ವಾಮಿ ಏನ್ ಹೇಳ್ತಾರೆ ಗೊತ್ತಾ? ರಾಮಣ್ಣ, ನಿಮಗೆ ಜೀವಂತವಾಗಿ ಹೊಡೆದು ಬಿಟ್ರೆ ಹೆಂಗೆ ಗೋಡೆ ಮೇಲೆ ಯೇಸು ಕ್ರಿಸ್ತನ್ ಮಾಡಿದ್ರಲ್ಲ, ಗೊತ್ತಾಯ್ತೇನ? ರಾಮಣ್ಣನಿಗೆ ಜೀವಂತವಾಗಿ ಗೋಡೆಗೆ ಹೊಡೆದು ಬಿಡೋದು, ಮೊಳೆ ಹೊಡೆದು ಬಿಡೋದು. ಯೇಸು ಕ್ರಿಸ್ತನ್ ಮಾಡಿದ್ರಲ್ಲ ಹಂಗೆ ಗೊಳೆ ಮೊಳೆ ಹೊಡೆದು ಬಿಟ್ರೆ ಹೆಂಗೆ ಅಂತ ಹೇಳ್ತಾನೆ. ಪಾಪ ರಾಮಣ್ಣ ಎದುರ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಅಷ್ಟೊಂದು ಆ ಕಾಲದಲ್ಲಿ rowdy Puttaswamy and gang rowdy. ನಾನು ಸಾರಿಗೆ ಮಂತ್ರಿ ಇದ್ನಲ್ಲ, ನಮ್ಮ ಮನೆಗೆ ಬರಬೇಕಾದ್ರೆ ಎರಡು ಕಾರ್ ತುಂಬ ಜನಗಳು ಬರೋನು, ಎರಡು ಕಾರ್ ತುಂಬ ಮನೆಗೆ ಬರೋನು. ನಾನು ಏನ್ ಮಾಡೋದು, ಮನೆಗೆ ಬರ್ತಿದ್ನೆಲ್ಲ ಮಾತಾಡಿಸುವೆ. ರೇವಣ್ಣನು ಚೆನ್ನಾಗಿದ್ರು ಅವನ ಜೊತೆಯಲ್ಲಿ, ಬಹಳ ಚೆನ್ನಾಗಿ ಚೆನ್ನಾಗಿದ್ರು. ವಿಶ್ವನಾಥ್ನು ಚೆನ್ನಾಗಿದ್ದ. ವಿಶ್ವನಾಥ ಅಂತ ಹೇಳ್ತಾರಲ್ಲ ಮಾಜಿ ಮಂತ್ರಿ, ಅವನು ಚೆನ್ನಾಗಿದ್ದ ಪುಟ್ಟಸ್ವಾಮಿ ಜೊತೆಯಲ್ಲಿ. ಅವನ್ ಕಂಡ್ರೆ ಎಲ್ಲ ಎದುರ್ಕೊಳ್ಳೋರು. ಒಂದ್ಸಾರಿ ನಾನು ಎಮ್ ಎಲ್ ಎ ಆಗಿದ್ದೆ, ಬಂದು ನನಗೆ ಎದುರ್ಸಕ್ಕೆ ಶುರು ಮಾಡ್ದ. ಆಮೇಲೆ ನನ್ನ ಹೆಂಡತಿಗೆ ಕಾಗದನೇ ಬರೆದ್ಬಿಟ್ಟ, ನೀನು ಮುಂಡಿ ಆಗ್ಬಿಡ್ತೀಯ, ನಿನ್ ಗಂಡನಿಗೆ ಹೇಳು ಅಂತೇಳಿ ಬರೆದ್ಬಿಟ್ಟ, ಕಾಗದನೇ ಬರೆದ್ಬಿಟ್ಟ. ನಾನೇನು ಎದುರ್ಕೊಳ್ಳಿಲ್ಲ ಎದುರ್ಕೊಳ್ಳಿಲ್ಲ. ಅವ್ನಿಗೆ ಹೇಳ್ದೆ ಪುಟ್ಟಸ್ವಾಮಿಗೆ, ನೋಡಪ್ಪ ಪುಟ್ಟಸ್ವಾಮಿ, ನಾನೇನು ಎದುರ್ಕೊಳ್ಳೋ ಮನುಷ್ಯ ಅಲ್ಲ, ಸಾವಿಗೆಲ್ಲ ಎದುರ್ಕೊಳ್ಳಲ್ಲ ನಾನು. ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಹಿಂದೆ ಸರಿಯಲ್ಲ.